Bharat ಪಾಕಿಸ್ತಾನದ ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಸಿಂಧೂರ ಅನ್ನುವ ಸೇನಾ ಕಾರ್ಯಾಚರಣೆಯಲ್ಲಿ ನಿರತವಾಗಿದೆ. ನಮ್ಮ ಸೈನಿಕರು ತಮ್ಮ ಜೀವದ ಹಂಗು ತೊರೆದು ದೇಶದ ಗಡಿಯಲ್ಲಿ ಭಯೋತ್ಪಾದಕರ ಮೂಲೋತ್ಪಾಟನೆಯಲ್ಲಿ ತೊಡಗಿದ್ದಾರೆ. ಪಾಕಿಸ್ತಾನದಲ್ಲಿನ ಶತ್ರುಗಳ ದಾಳಿಯನ್ನು ಎದುರಿಸುತ್ತಾ ದೇಶದ ಜನರು ಸುಖವಾಗಿರಬೇಕು, ದೇಶದ ಜನರಿಗೆ ಅನ್ಯಾಯ ಎಸಗಿದಂತಹ ಶಕ್ತಿಗಳು ನಾಶವಾಗಬೇಕು ಅಂತ ಹಗಲಿರುಳು ಹಂಬಲಿಸ್ತಾ ಇದ್ದಾರೆ. ಆದರೆ ನಮ್ಮ ದೇಶದ ಒಳಗೆ ಅನ್ಯಾಯ ಎಸಗುವ ನರಾಧಮರಿದ್ದಾರಲ್ಲ, ಅವರನ್ನ ಏನು ಮಾಡೋಣ? ದೇಶದ ನಾಗರಿಕರ ಸೋಗಿನಲ್ಲಿ ದೇಶಕ್ಕೆ ಅನ್ಯಾಯ ಎಸಗುವ ಸೋಕಾಲ್ಡ್ ಬುದ್ಧಿಜೀವಿಗಳ ವಿಕೃತಿ ಈಗ ಬಹಳ ಅತಿಯಾಗ್ತಾ ಇದೆ. ಮೇ ಏಳನೇ ತಾರೀಕು ನಮ್ಮ ಸೇನೆ ಕೈಗೊಂಡ ಆಪರೇಷನ್ ಸಿಂಧೂರದ ಸುದ್ದಿ ದೇಶದಾದ್ಯಂತ ಸಂಭ್ರಮ ಮೂಡಿಸಿದಾಗ ನಮ್ಮ ಒಂದು ರಾಜಕೀಯ ಪಕ್ಷಕ್ಕೆ ಗಾಂಧಿಯ ಶಾಂತಿಯ ನೆನಪಾಗಿ ವಿರೋಧ ಬಂದ ತಕ್ಷಣ ಮರೆತು ಹೋಯಿತು. ಇದು ಒಂದು ಪಕ್ಷ ಏನೋ ರಾಜಕೀಯ ಮಾಡ್ತಾ ಇದೆ ಅಂತ ಅಂದುಕೊಳ್ಳೋಣ. ಆದರೆ ನಮ್ಮ ದೇಶದ ಒಂದಷ್ಟು ಜನ ತಮ್ಮ ವಿಕೃತಿಯನ್ನ ಈ ಸಂದರ್ಭದಲ್ಲಿಯೂ ಮೂಡಿಸ್ತಾ ಇರುವುದು ಅತ್ಯಂತ ದುರದೃಷ್ಟಕರ ಸಂಗತಿ. ವಿಜಯಪುರದಲ್ಲಿನ ವೈದ್ಯ ವಿದ್ಯಾರ್ಥಿನಿಯೊಬ್ಬಳು ಪಾಕಿಸ್ತಾನದ ಪರ ಪೋಸ್ಟ್ ಹಾಕ್ತಾಳೆ. ನಿಟ್ಟೆ ಇಂಜಿನಿಯರಿಂಗ್ ಕಾಲೇಜಿನ ಹಾಸ್ಟೆಲ್ನ ಗೋಡೆಗಳಲ್ಲಿ ದೇಶದ್ರೋಹಿ ಬರಹಗಳು ಕಾಣಸಿಗುತ್ತದೆ. ಮಂಗಳೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿನಿಯೊಬ್ಬಳು ಆಪರೇಷನ್ ಸಿಂಧೂರಕ್ಕೆ ಧಿಕ್ಕಾರ ಅಂತ ಪೋಸ್ಟ್ ಹಾಕ್ತಾಳೆ. ಉಡುಪಿಯ ಪ್ರಾಧ್ಯಾಪಕ ಯುದ್ಧದಿಂದ ಚುನಾವಣಾ ಲಾಭ ಗಳಿಸಲಾಗ್ತಾ ಇದೆ ಅಂತ Facebook ಕಿನಲ್ಲಿ ಕಮೆಂಟ್ ಮಾಡ್ತಾನೆ. ಇದಿಷ್ಟೇ ಅಲ್ಲ, ಇಂತಹ ಅನೇಕ ದುರ್ಬುದ್ಧಿಜೀವಿಗಳು ಪಾಕ್ ಪರವೋ ಅಥವಾ ಭಾರತದ ಆಪರೇಷನ್ನ ವಿರುದ್ಧವೋ ಮಾತನಾಡುತ್ತಲೇ ಬಂದಿದ್ದಾರೆ. ಇಲ್ಲಿ ಒಂದು ಸಂಗತಿ ಗಮನಿಸಬೇಕು. ಅದೇನಂತ ಹೇಳಿದರೆ, ಇದರಲ್ಲಿ ಕೆಲವರು ಶಾಂತಿ ಜಪ ಮಾಡ್ತಾ ಇದ್ದಾರಲ್ಲ, ಅವರು ಮಾಡ್ತಾ ಇರೋದು ಸರಿ ಅಂತ ನಮಗನ್ನಿಸಬಹುದು. ಈ ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕು ಅಲ್ಲವೇ ಅನ್ನುವ ಪ್ರಶ್ನೆ ನಮ್ಮಲ್ಲಿಯೂ ಮೂಡಬಹುದು. ಹೌದು, ಸತ್ಯ, ಶಾಂತಿ ಈ ದೇಶದ ಅಂತರಾತ್ಮ, ಶಾಂತಿ ಮೂಡಲೇಬೇಕು. ಆದರೆ ಆ ಶಾಂತಿಯನ್ನು ಸಂಪಾದಿಸುವುದು ಹೇಗೆ ಅನ್ನುವ ಬಗ್ಗೆ ಯೋಚನೆ ಮಾಡಬೇಕಲ್ಲ. ಮಹಾಭಾರತದಲ್ಲಿ ಯುದ್ಧ ನಡೆಯುವಾಗ ಕೃಷ್ಣನಿಗೆ ಯುದ್ಧವೇ ಇಲ್ಲದೆ ಶಾಂತಿ ನೆಲೆಯಾಗುವ ಹಾಗೆ ಮಾಡುವ ಎಲ್ಲ ಸಾಮರ್ಥ್ಯವಿತ್ತು. ಆದರೆ ಕೃಷ್ಣ ಹಾಗೆ ಮಾಡಲಿಲ್ಲ. ಯಾಕೆ ಗೊತ್ತಾ? ಅಲ್ಲಿ ಶಾಂತಿಯ ಜೊತೆಗೆ ಧರ್ಮವೂ ಉಳಿಯಬೇಕಾಗುತ್ತದೆ. ಇಲ್ಲೂ ಹಾಗೆ ಭಯೋತ್ಪಾದಕರ ಗುಂಡೇಟಿಗೆ ಬಲಿಯಾಗುತ್ತಲೇ ಇರಬಹುದು. ಅದಕ್ಕೆ ಪ್ರತಿರೋಧವನ್ನೇ ಮಾಡದೇ ಇದ್ದರೆ ಯಾವುದೇ ಸಂಘರ್ಷ ಆಗೋದಿಲ್ಲ, ಶಾಂತಿ ಇದ್ದೇ ಇರುತ್ತದೆ. ಅಂತಹ ಶಾಂತಿ ಬೇಕಾ ನಿಮಗೆ? ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಬಿಟ್ಟುಕೊಟ್ಟರೆ ಕಾಶ್ಮೀರದ ಸಮಸ್ಯೆಯೇ ಇಲ್ಲದಾಗಬಹುದು. ಆದರೆ ಭಾರತದ ಅಸ್ಮಿತೆ? ಕೆಲವೊಂದು ಬಾರಿ ನಮ್ಮ ಸಂದೇಶಗಳು ಎಲ್ಲಿ, ಯಾವಾಗ, ಹೇಗೆ ಹೇಳಬೇಕು ಅನ್ನುವುದು ಕೂಡ ಮುಖ್ಯವಾಗುತ್ತದೆ. ಅಲ್ಲಿ ಸೈನಿಕರು ತಮ್ಮ ರಕ್ತವನ್ನು ಹರಿಸ್ತಾ ಇರುವುದು ನಮ್ಮ ರಕ್ಷಣೆಗೆ ಬೇಕಾಗಿ, ಈ ದೇಶದ ಅಸ್ಮಿತೆಯ ಉಳಿವಿಗೆ ಬೇಕಾಗಿ. ಮದುವೆಯಾದ ಮರುದಿನ ತನ್ನ ಪತಿಯನ್ನ ಯುದ್ಧ ಭೂಮಿಗೆ ಕಳಿಸುವ ಪತ್ನಿ ಶಾಂತಿ ಜಪ ಮಾಡಿದ್ದರೆ ಏನೂ ಸಮಸ್ಯೆ ಇರಲಿಲ್ಲ. ಆದರೆ ಅಲ್ಲಿ ಆ ಹೆಣ್ಣು ಮಗಳು ಯೋಚನೆ ಮಾಡಿದ್ದು ತನ್ನ ದೇಶದ ಬಗ್ಗೆ. ನಿಮಗೆ ರಾಜಕೀಯದ ಪ್ರಶ್ನೆಗಳು ಸಾವಿರ ಇರಬಹುದು, ಆದರೆ ಯುದ್ಧದ ಸಮಯದಲ್ಲಿ ಸೈನಿಕರನ್ನ ಪ್ರಶ್ನಿಸಿ ನಿಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳಬೇಡಿ. ಕರ್ನಾಟಕ ಕಾಂಗ್ರೆಸ್ ಪಕ್ಷದ ರಾಜಕೀಯ ವಕ್ತಾರರೊಬ್ಬರು ಮರಕ್ಕೆ ಗುಂಡು ಹೊಡೆದು ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿದರು ಅಂತ ಹೇಳುವಾಗ ಅದು ಬಿಜೆಪಿಯನ್ನು ಹೀಯಾಳಿಸಿದಂತಲ್ಲ, ಅದು ನಮ್ಮ ಸೈನಿಕರ ಕ್ಷಮತೆಯನ್ನು ಪ್ರಶ್ನಿಸಿದ ಹಾಗೆ. ಯಾರೋ ಒಬ್ಬ ಇದು ಬಿಹಾರದ ಚುನಾವಣೆಯ ಗಿಮಿಕ್ ಅಂತ ಕರೆಯುವಾಗ ನಮ್ಮ ಸೇನೆ ಯಾರದೋ ಚುನಾವಣೆಯ ಪ್ರಚಾರಕ್ಕೆ ಕೆಲಸ ಮಾಡ್ತಾ ಇದೆ ಅನ್ನೋದು ಅರ್ಥವಲ್ಲವೇ? ನಮ್ಮ ಸೇನೆ ತಮ್ಮೆಲ್ಲವನ್ನೂ ಬಿಟ್ಟು ದೇಶಕ್ಕೋಸ್ಕರ ಹೋರಾಡುವಾಗ ಅವರ ಮೇಲೆ ಇಂತಹ ಆರೋಪ ಮಾಡುವುದು ದೇಶದ್ರೋಹದ ಪರಮೋಚ್ಚವಾದಂತಹ ಸಂಗತಿ. ಇನ್ನು ಪಾಕ್ ಪ್ರೇಮಿಗಳು ಇವರ ಬಗ್ಗೆ ಏನು ಹೇಳೋಣ? ಇವರು ತಪ್ಪಿ ಈ ದೇಶದಲ್ಲಿ ಜನ್ಮ ತಾಳಿದ್ದಾರೆ. ಅವರಿಗೂ ಮೊನ್ನೆ ಪಹಲ್ಗಾಮ್ನಲ್ಲಿ ಹಿಂದೂಗಳ ಮೇಲೆ ಗುಂಡು ಹೊಡೆದ ಭಯೋತ್ಪಾದಕರಿಗೂ ನನಗೇನು ದೊಡ್ಡ ವ್ಯತ್ಯಾಸ ಕಾಣೋದಿಲ್ಲ. ನಾಳೆ ಅವರುಗಳೇ ನಿಮ್ಮ ಧರ್ಮ ಕೇಳಿ ಪ್ಯಾಂಟ್ ಬಿಚ್ಚಿಸಿ ಗುಂಡು ಹೊಡೆದರೆ ಆಶ್ಚರ್ಯ ಪಡಬೇಡಿ. ಇಂತಹ ಕ್ರಿಮಿಗಳಿಗೆ ನಾಲ್ಕು ಎಫ್ I R ಆದರೆ ಏನು ವ್ಯತ್ಯಾಸ ಆಗೋದಿಲ್ಲ. ಬೇಕಾದರೆ ತಿಂಗಳುಗಟ್ಟಲೆ ಜೈಲಿನಲ್ಲಿ ಇದ್ದು ಬರ್ತಾರೆ. ಧರ್ಮ ರಕ್ಷಣೆಗೆ ಜೈಲು ಸೇರಿದೆ ಅಂತ ಬೊಬ್ಬೆ ಹೊಡೆದುಕೊಳ್ತಾರೆ. ಕೆಲವರಿಗೆ ಇಂತಹವರು ಬ್ರದರ್ಸ್ ಆಗ್ತಾರೆ. ಏನೇ ಇರಲಿ, ನಮ್ಮ ದೇಶ ಈಗ ಸಂಕಷ್ಟದಲ್ಲಿದೆ. ನಮ್ಮ ಸೇನೆಗೆ ಆತ್ಮಸ್ಥೈರ್ಯದ ಅವಶ್ಯಕತೆ ಇದೆ. ನಮ್ಮ ಸೇನೆ ಈ ರೀತಿಯ ಹೋರಾಟವನ್ನು ಮಾಡ್ತಾ ಇರೋದು ನನ್ನ ದೇಶ ನನ್ನ ಜೊತೆಗಿದೆ ಅನ್ನುವ ನಂಬಿಕೆಯ ಮೇಲೆ. ದೇಶದ ನಾಗರಿಕರೇ ಇಂತಹ ಮಾತುಗಳನ್ನಾಡಿದರೆ ಅವರ ಮನೋಬಲದ ಗತಿ ಏನು? ತಪ್ಪಿ ಈ ದೇಶದಲ್ಲಿ ನಾಗರಿಕನಾಗಿ ಹುಟ್ಟಿದ ನಿಮಗೆ ದೇಶದ ಸೇನೆಗೆ ಸಪೋರ್ಟ್ ಮಾಡುವ ಇಚ್ಛೆ ಇಲ್ಲದೆ ಇದ್ದರೆ ಕನಿಷ್ಠ ಸುಮ್ಮನಿದ್ದು ಬಿಡಿ. ಅದು ಬಿಟ್ಟು ಸೇನೆಯ ಮನೋಬಲವನ್ನು ಹಿಂಗಿಸುವ ಕೆಲಸವನ್ನು ಮಾಡಬೇಡಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ಹೊಸ ಸಂಗತಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.